ನೀವು ನಿಮ್ಮ ಮನೆಯಲ್ಲಿ ಕೆಲವೊಂದಷ್ಟು ಜಗಳ, ಮನಸ್ತಾಪ, ಗೊಂದಲಗಳು, ನಿತ್ಯವೂ ಕಣ್ಣೀರು ಹಾಕ್ತಾ ಇದ್ದೀವಿ, ಎಷ್ಟು ಹಣ ತಂದರೂ ಮನೇಲಿ ಉಳಿತಾ ಇಲ್ಲ, ಬದಲಾವಣೆನೇ ಆಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಇನ್ನೂ ನಾವು ಸೋತ್ ಹೋಗಿದ್ದೀವಿ ಅನ್ನತಕ್ಕಂಥವ್ರು ದಯಮಾಡಿ ಈ ಒಂದು ಕ್ರಮ ಮಾಡಿ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ BHAIRAVI THANTRA ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ PradhanTantrikVasudev. ಮನೆ ಭಗವಂತ ವಾಸ ಮಾಡತಕ್ಕಂತಹ ದೇಗುಲವಾಗಬೇಕು. ಈ ದೇಗುಲದಲ್ಲಿ ಸದಾ ಲಕ್ಷ್ಮಿ ವಾಸವಾಗಿರಬೇಕು. ಸದಾ ಲಕ್ಷ್ಮಿ ಸಂಪತ್ತು, ಸಮೃದ್ಧಿ, ಆನಂದಮಯವಾಗಿರಬೇಕು ಅಂತಂದರೆ ನಾವು ಒಂದಷ್ಟು ದೈವ ಪೂಜೆ ಪುನಸ್ಕಾರಗಳು ನಿತ್ಯವೂ ಮಾಡ್ತಾ ಇರ್ತೀವಿ. ಆದರೂ ಸಹ ಒಂದಷ್ಟು ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಕಾಡ್ತಾ ಇರುತ್ತವೆ. ನೀವು ನಿಮ್ಮ ಮನೆಯಲ್ಲಿ ಕೆಲವೊಂದಷ್ಟು ಜಗಳ, ಮನಸ್ತಾಪ, ಗೊಂದಲಗಳು, ನಿತ್ಯವೂ ಕಣ್ಣೀರು ಹಾಕ್ತಾ ಇದ್ದೀವಿ, ಎಷ್ಟು ಹಣ ತಂದರೂ ಮನೇಲಿ ಉಳಿತಾ ಇಲ್ಲ, ಬದಲಾವಣೆನೇ ಆಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಇನ್ನೂ ನಾವು ಸೋತ್ ಹೋಗಿದ್ದೀವಿ ಅನ್ನತಕ್ಕಂಥವ್ರು ದಯಮಾಡಿ ಈ ಒಂದು ಕ್ರಮ ಮಾಡಿ. ನಿಮ್ಮ ಮನೆಗೆ ಎಂತಹ ಚಂಡಿ ಹಿಡಿದಿದ್ರೂ, ಎಂತಹ ದೃಷ್ಟಿದೋಷ, ಜನಗಳ ದೃಷ್ಟಿದೋಷ ಇದ್ದರೂ ಸಹ ಪರಿಹಾರ ಆಗ್ತಕ್ಕಂಥ ಒಂದು ಮಾರ್ಗ ಹೇಳ್ತೇನೆ. ದಯಮಾಡಿ ಇದನ್ನು ನೀವುಗಳು ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ಇಡೀ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದುಷ್ಟಶಕ್ತಿಯ ಪ್ರಭಾವ ಉಚ್ಚಾಟನೆ ಆಗುತ್ತೆ. ಮನೆಯಲ್ಲಿ ಈ ರೀತಿಯಾದಂತಹ ಒಂದಷ್ಟು ಸಮಸ್ಯೆಗಳು ಗೊಂದಲವಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಮನೆಯ ಹಿರಿಯರು ಅಥವಾ ಮನೆ ಮಂದಿಯೆಲ್ಲ ಕೂತು ರಾತ್ರಿ ವೇಳೆ ಊಟ ಮಾಡ್ತಕ್ಕಂಥ ಸಮಯದಲ್ಲಿ ವೆಜ್ ಆದರೂ ತಗೊಳ್ಳಿ, ನಾನ್ ವೆಜ್ ಆದರೂ ತಗೊಳ್ಳಿ, ಕಿರಿಕಿರಿ, ಜಗಳ, ಮನಸ್ತಾಪಗಳುದ್ಭವ ಆಗಿ ತಟ್ಟೆ ಮೇಲೆ ಕಿತ್ತಾಡ್ತಕ್ಕಂಥವ್ರ ಮನೆಯಲ್ಲಿ ದುಷ್ಟಶಕ್ತಿಗಳು ವಾಸವಾಗಿರುತ್ತೆ, ಎಚ್ಚರ. ಅದಾದ ಮೇಲೆ ಮನೆಯಲ್ಲಿ ಮಧ್ಯಾಹ್ನ ಸಮಯ ಕೂತಾಗ ಏನೋ ಒಂದು ರೀತಿ ದುರ್ಗಂಧದ ವಾಸನೆ ಮನೆಯಲ್ಲಿ, ಸ್ಮಶಾನ ಮೌನ, ನಮಗೇ ತಿಳಿದಿರತಕ್ಕಂಥ ಒಂದಷ್ಟು ದುರ್ಗಂಧಗಳು ವಾಸನೆಯ ರೂಪದಲ್ಲಿ ಬಂದಾಗ ಈ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ತುಂಬ್ತಾ ಇದೆ ಎಂದರ್ಥ. ಮನೆಯ ಒಳಗಡೆ ತೇಜಸ್ಸು, ಕಾಂತಿ, ಚೈತನ್ಯ ಇರಲ್ಲ. ಮಕ್ಕಳುಗಳು ತಂದೆ ತಾಯಿಯ ಮಾತುಗಳು ಕೇಳದೆ ತಂದೆ ತಾಯಿಗೆ ವಿರೋಧ ಆಗ್ತಕ್ಕಂಥದ್ದು, ಮನೆಯ ಹಿರಿಯರು ರಾಕ್ಷಸ ರೂಪದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು, ಮನೆಯ ವಾತಾವರಣ ಒಂದು ರೀತಿ ಕಲುಷಿತವಾದಂತಹ ಬದಲಾವಣೆಗಳಾಗ್ತಕ್ಕಂಥದ್ದು.
ಆ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಿಂತು ಹೋಗುವಂಥದ್ದು. ಎಂತಹ ಸಿಹಿ ಅಮೃತದ ಊಟ ಮಾಡಿದರೂ ಸಹ ಕಣ್ಣೀರು ಹಾಕಿ ಜಗಳ ಮಾಡುವಂಥದ್ದು ತಪ್ಪಲ್ಲ. ಇಂತಹ ಒಂದಷ್ಟು ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ನಡೀತಾ ಇದ್ದರೆ ದಯಮಾಡಿ ನೀವುಗಳು ಯಾವ ದಿನ ಆಗಿರಲಿ, ರಾತ್ರಿಯ ವೇಳೆ ಅಂದರೆ ಸೂರ್ಯ ಮುಳುಗಿದ ನಂತರ ಸೂರ್ಯ ಮುಳುಗಿದ ನಂತರ ಒಂದಷ್ಟು ನಿಮ್ಮ ಮನೆಯ ಅಳತೆ ನೋಡ್ಕೊಳ್ಳಿ. ಮನೆಯ ಸುತ್ತ ಬಿಳಿ ಸಾಸಿವೆ ಹಾಗೂ ಕಲ್ಲು ಉಪ್ಪು, ಬಿಳಿ ಸಾಸಿವೆ ಒಂದು ಮನೆಯ ನಾಲ್ಕು ಮೂಲೆಗೂ ಸಹ ಸುತ್ತ ಹಾಕ್ತಾ ಬನ್ನಿ. ಹಾಗೆ ಬಿಳಿ ಸಾಸಿವೆ ಎಲ್ಲ ಹಾಕಿರ್ತೀರಿ, ಅದೇ ಜಾಗದಲ್ಲಿ ಕಲ್ಲುಪ್ಪನ್ನು ಪೂರ್ತಿಯಾಗಿ ಹಾಕ್ತಾ ಬನ್ನಿ. ಅಂದರೆ ಪೂರ ನಾಲ್ಕು ಮೂಲೆಗೂ ಸಹ ಸುತ್ತಳತೆಯಲ್ಲಿ ಹಾಕಬೇಕು. ಮನೆ ಕಟ್ಟಬೇಕಾದರೆ ಸುತ್ತ ಎರಡಡಿ ಜಾಗ ಬಿಟ್ಟಿರ್ತೀರಿ. ಬಲಭಾಗದಿಂದ ಹೋದರೆ ಎಡಭಾಗದವರೆಗೂ ಸುತ್ತಳತೆಯಲ್ಲಿ ಈ ಬಿಳಿ ಸಾಸಿವೆ ಮತ್ತು ಉಪ್ಪು ಎರಡನ್ನೂ ಸಹ ಹಾಕ್ತಾ ಬನ್ನಿ. ಬಂದು ತದಾದ ಬಳಿಕ ಬೆಳಗ್ಗಿನ ಜಾವ ಅದನ್ನೆಲ್ಲ ಗೂಡಿಸಿ ಒಂದು ಜಾಗದಲ್ಲಿ ಇಟ್ಟು ಅದನ್ನು ಸುಟ್ಟಾಕಿ. ಇದು ಮೋಸ್ಟ್ ಇಂಪಾರ್ಟೆಂಟ್. ಇದರಿಂದ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ದುಷ್ಟ ಶಕ್ತಿಯ ಪ್ರಭಾವಗಳು, ಇಂತಿಷ್ಟು ಸಮಸ್ಯೆಗಳೆಲ್ಲವೂ ದೂರ ಆಗ್ತಾ ಬರುತ್ತವೆ. ಅಥವಾ ಇದು ಹಾಕಿದ ಮೇಲೆ ಇನ್ನೂ ಅತಿಯಾದ ಸಮಸ್ಯೆ ಆಯಿತು ಅಂತಂದರೆ ಅದು ನಿಮ್ಮ ಮನೆಯಲ್ಲಿ ಬಹಳ ಕೆಟ್ಟ ಪ್ರಮಾಣದಲ್ಲಿ ದುಷ್ಟಶಕ್ತಿ ಬೇರೆ ಊರಿದೆ ಎಂದರ್ಥ. ಹಾಗಾಗಿ ಇವೆಲ್ಲವೂ ಸಹ ನೀವು ತಿಳ್ಕೋಬೇಕಾಗತ್ತೆ. ಎಷ್ಟು ದಿನ ಅಂತ ನರಕದಲ್ಲಿ ಬಿದ್ದು ಕಷ್ಟ ಕಾರ್ಪಣ್ಯ ದರಿದ್ರರಾಗಿ ಬದುಕಲಿಕ್ಕೆ ಸಾಧ್ಯ? ಇದೆಲ್ಲ ಅದರಿಂದ ಸೂಕ್ಷ್ಮವಾಗಿ ಸ್ವಲ್ಪ ಹೊರಗಡೆಗೆ ಬನ್ನಿ. ನೀವು ಟ್ರಯಲ್ ಮಾಡಿ, ನಿಮ್ಮ ಮನೆಯ ಸುತ್ತ ಬಿಳಿ ಸಾಸಿವೆ ಉಪ್ಪು ಇದೆರಡನ್ನು ಹಾಕಿ ನೋಡಿ. ನಿಮ್ಮ ಮನೆಯಲ್ಲಿ ಆ ರಾತ್ರಿ ನೀವು ಮಲಗಿ ನೋಡಿ, ನಿಮ್ಗೆ ಆಗತಕ್ಕಂಥ ಬದಲಾವಣೆ ನೋಡಿಕೊಂಡು ನನಗೆ ನೀವು ತಿಳಿಸಿ. ಇದು ಹಾಕೋದ್ರಿಂದ ನಿಮಗೆ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಪ್ಲಸ್ಸು ದುಷ್ಟಶಕ್ತಿಗಳು ವಾಸವಾದಂಥದ್ದು ನಿಮಗೆ ಗೊತ್ತಾಗುತ್ತೆ. ಮೈನಸ್ಸು ನಿಮ್ಮ ಮನೆಯಲ್ಲಿ ಇನ್ನೂ ಏನು ಕಂಟಕಗಳು ನಡೆಯುತ್ತೆ ಎಂಬತಕ್ಕಂಥದ್ದು ನಿಮಗೆ ಗೋಚರವಾಗುತ್ತೆ. ಇವೆರಡು ಪ್ಲಸ್ ಅಂತಲೇ ತಗೊಳ್ಳೋಣ, ಮೈನಸ್ ಅಂತಕ್ಕಂಥ ಅವಶ್ಯಕತೆ ಇಲ್ಲ ಇಲ್ಲಿ. ದಯಮಾಡಿ ಇದನ್ನು ತಪ್ಪದೆ ಬಿಳಿ ಸಾಸಿವೆ ಉಪ್ಪು ನಿಮ್ಮ ಮನೆಯ ಸುತ್ತ ಹಾಕಿ ಬಂದು ಅದನ್ನು ತೆಗೆದು ಸುಟ್ಟಾಕಿ. ಖಂಡಿತ ಇದರ ಪರಿವರ್ತನೆ ಏನೆಂಬುದು ನಿಮಗೆ ತಿಳಿಯುತ್ತೆ. ಉಪ್ಪು ರಾಹು ಸಂಕೇತ. ಉಪ್ಪು ರಾಹು, ರಾಹು ರಾಕ್ಷಸ ಗ್ರಹ. ರಾಹು ಒಂದು ಪ್ರವೇಶ ಆದರೆ ಆ ಮನೆಗೆ ಸಂಪೂರ್ಣವಾಗಿ ಕೇಡುಗಾಲ ಎಂದರ್ಥ. ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಮನೆಯ ಹಿರಿಜೀವಿಗಳಿಗೆ ತೊಂದರೆ ಆಗತಕ್ಕಂಥ ಸಂಭವಗಳಿರುತ್ತೆ. ದಯಮಾಡಿ ಇದನ್ನು ಮಾಡಿ. ಇದನ್ನು ಮಾಡಬೇಕು ಅಂತಂದರೆ ಸೂರ್ಯ ಮುಳುಗಿರೋ ಸಮಯದಲ್ಲೇ ಮಾಡಬೇಕಾಗುತ್ತೆ. ನೀವು ಯಾವ ದಿನವಾದರೂ ಚಿಂತೆ ಇಲ್ಲ, ಇದನ್ನು ಮಾಡಿ ನೋಡಿ. ಇಂತಹ ಸಮಸ್ಯೆಗಳಾಗ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಇದನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಇನ್ನೊಂದಷ್ಟು ವಿಷಯಗಳು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹೊಸಬರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.